ಒಂದಾಗಿ ನಮಗೆ ಬೇಕು, ನಮಗೆ ಬೇಕು, ನಮಗೆ ಬೇಕು. ನಿವೇಶನ ಮತ್ತು ವಸತಿ ಹೋರಾಟ ಯಶಸ್ವಿಯಾಗಲಿ. ನಿವೇಶನ ಮತ್ತು ವಸತಿ ರಹಿತ ಹೋರಾಟ ಯಶಸ್ವಿಯಾಗಲಿ. ನಮಗೆ ಬೇಕು, ನಮಗೆ ಬೇಕು, ಬೇಕೇ ಬೇಕು, ನಮಗೆ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಮಹಿಳೆಯರೇ ಒಂದಾಗಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅವರು ಕೊಡುವುದಿಲ್ಲ, ಅವರು ಕೊಡುವುದಿಲ್ಲ, ಅವರು ಕೊಡುವುದಿಲ್ಲ. ಮಹಿಳೆಯರೇ ಒಂದಾಗಿ, ಮಹಿಳೆಯರೇ ಒಂದಾಗಿ. ಏನೇ ಬರಲಿ, ಏನೇ ಬರಲಿ, ಮಳೆಯೇ ಬರಲಿ.
ನಮಸ್ಕಾರ, ನಮ್ಮ ಹೆಸರು ಕಾಮಾಕ್ಷಿ ನಾಗರಾಜ್ ಅಂತ, ಕಾರಟಗಿ ತಾಲೂಕು ಅಧ್ಯಕ್ಷರು ಮಹಿಳಾ ಸಂಘಕ್ಕೆ. ನಾವು ಈಗ ಒಂದು ಆರು ತಿಂಗಳ ಹಿಂದ್ಗಡೆ ನಿವೇಶನಕ್ಕೆ ಸಂಬಂಧಪಟ್ಟಂಗ ಒಂದು ನೂರಲಿಂದ ಇನ್ನೂರುವರೆಗೆ ಅರ್ಜಿಗಳನ್ನ ನಾವು ಕೊಟ್ಟಿದ್ದೀವಿ ಪುರಸಭೆಗೆ. ಒಂದ್ ಎರಡು ಮೂರು ಸತಿ ನಾವು ಧರಣಿ ಕೂಡ ಮಾಡಿದ್ದೀವಿ. ಆದ್ರೂ ಅವ್ರು ಏನು ರೆಸ್ಪಾನ್ಸ್ ಮಾಡಿಲ್ಲ, ಜಾಗವಿಲ್ಲ ಅನ್ನೋ ಒಂದು ಕಾರಣನೇ ಹೇಳಿದ್ರು. ಹಾಗಾಗ್ಬಿಟ್ಟು ಹತ್ತು ದಿನಗಳ ಕಾಲ ನಾವು ಜಾಥಾ ಕಾರ್ಯಕ್ರಮ ಆಯ್ಕೊಂಡು ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತೆ ಗಂಗಾವತಿ ತಾಲೂಕಿನಲ್ಲಿ, ಕಾರಟಗಿ ತಾಲೂಕಿನಲ್ಲಿ ಜಾಥಾ ಕಾರ್ಯಕ್ರಮ ಮಾಡ್ಕೊಂಡ್ ಬಂದ್ಮೇಲೆ ನಮಗೆ ಸಿಕ್ಕಿದ್ದು ಸಾವಿರದಿಂದ ಎರಡು ಸಾವಿರ ಜನಗಳಿಗೆ ಮನೆ ಇಲ್ಲ ಅನ್ನೋ ಒಂದು ಕಾರಣ. ಆ ಕಾರಣನ ಇಟ್ಕೊಂಡು ನಾವು ಏನ್ ಅನ್ಕೊಂಡಿವಿ ಅಂದ್ರೆ, ಎಲ್ಲ ಗಂಗಾವತಿ ತಾಲೂಕಿನ್ಯಾಗ, ಕೊಪ್ಪಳ ಜಿಲ್ಲೆಯಾಗ, ಗಂಗಾ ಇದು ಕಾರಟಗಿ ತಾಲೂಕಿನ್ಯಾಗ ನಾವೆಲ್ಲ ಧರಣಿ ಕೂಡ್ಬೇಕಾಗಿ ಆ, ಅನ್ಕೊಂಡಿದೀವಿ. ಅದಕ್ಕಾಗಿ ತಹಸೀಲ್ ಆಫೀಸ್ ಮುಂದೆ ನಾವು ಧರಣಿ ಕಾರ್ಯಕ್ರಮನ ಆಯ್ಕೊಂಡಿದ್ದೀವಿ. ಯಾತಕ್ಕಾಗಿ ಅಂದ್ರೆ ಜಾಗ ಇಲ್ಲ ಅಂತ ಒಂದು ಕಾರಣ ಅವ್ರು ಏನ್ ಹೇಳಿದಾರಲ್ಲ, ಆ ಜಾಗನ ಕೊಡೋರು ಯಾರು? ತಹಸೀಲ್ದಾರಲ್ಲ. ಅವ್ರ ಯಾಕ್ ಜಾಗ ಕೊಡ್ಬೇಕು? ಅವ್ರು ಕೊಡೋವರೆಗೆ ನಾವು ಎದ್ದೋಗಲ್ಲ ಅಂತೇಳಿ ನಾವು ಧರಣಿ ಕಾರ್ಯಕ್ರಮನ ನಾವಿಲ್ಲಿ ಆಯ್ಕೊಂಡಿದ್ದೀವಿ.
ಇವತ್ತು ಈ ಜಿಲ್ಲಾದ್ಯಂತ ನಡೆಯುತ್ತಿರೋ ಹೋರಾಟ ಯಾಕಪ್ಪ ಅಂದರೆ ಸೂರಿಗಾಗಿ ಸಮರ ಅಂಥೇಳಿ, ಯಾರಿಗೆ ನಿವೇಶನ ಇಲ್ಲ, ಯಾರಿಗೆ ಜಾಗ ಇಲ್ಲ ಅಂಥೇಳಿ. ಇದು ಇವತ್ತಿಗೆ ಹತ್ತು ದಿನ ಆಯ್ತು. ಪ್ರತಿ ಒಂದು ತಾಲೂಕು, ಪ್ರತಿ ಒಂದು ಪಂಚಾಯತಿಗೆ ನಮ್ಮ ಸಂಘಟನೆ ಮುಟ್ತಾ ಇದೆ. ಸೊ ಹಂಗಾಗಿ ಇವತ್ತು ನಾವು ಸರ್ಕಾರಕ್ಕೆ ತಿಳಿಸೋದು ಇಷ್ಟೇ, ಏನಪ್ಪಾ ಅಂದ್ರೆ ಸ್ವಾಮಿ, ನಾವಿಲ್ಲಿ ಯಾರ್ದು ಆಸ್ತಿ ಅಂತಸ್ತು ಕೇಳ್ತಾ ಇಲ್ಲ. ನಮಗೆ ಸೂರಿಗಾಗಿ ಸೂರು ನಮಗೆ ನಮ್ಮ ಕುಟುಂಬಕ್ಕೆ ನಮ್ಮ ಕುಟುಂಬಕ್ಕೆ ಒಂದು ಸೂರು ಕೊಡ್ರಿ ಅಂತ ನಾವು ಕೇಳ್ತಾ ಇದೀವಿ. ಹಂಗಾಗಿ ನೀವು ಎಲ್ಲಾ ಯೋಜನೆಗಳನ್ನ ಮಾಡಿದ್ರಿ, ಎಲ್ಲಾ ಗ್ಯಾರಂಟಿಗಳನ್ನ ಮಾಡಿದ್ರಿ, ಆದ್ರೆ ಬಡವರು ಇವತ್ತು ಹೆಣ್ಣು ಮಕ್ಕಳು ಬೀದಿ ಪಾಲಾಗಿದ್ದಾರೆ. ಅವರಿಗೆ ಸೂರಿಲ್ಲ, ಅವ್ರ ಕುಟುಂಬ ಇವತ್ತು ಬೀದಿ ಪಾಲಾಗಿದೆ. ಅವ್ರಿಗೆ ಅವ್ರು ಯಾಕೆ ನಿಮ್ ಕಣ್ಣಿಗೆ ಕಾಣ್ತಾ ಇಲ್ಲ? ಎಲ್ಲಾ ಬಜೆಟ್ ಅಲ್ಲಿ ಎಲ್ಲಾದನ್ನ ಮಾತಾಡ್ತೀರಾ, ಆದ್ರೆ ಯಾವ ಜಿಲ್ಲೆಯಲ್ಲಿ ಯಾವ ತಾಲೂಕಲ್ಲಿ ನಮ್ದು ಆ, ಉತ್ತರ ಕರ್ನಾಟಕದಲ್ಲಿ ಕೆ- ಪೂರ್ತಿ ತಳ ಹಂತದಲ್ಲಿ ಇರುವಂತ ಜಿಲ್ಲೆ ಅಂತ ಹೇಳ್ತೀರಾ, ಆದ್ರೆ ಹೈದರಾಬಾದ್ ಕರ್ನಾಟಕ ಅಂದ್ರೆ ಪೂರ್ತಿ ಕೆಳಮಟ್ಟದಲ್ಲಿ ಇರುವಂತ ಜಿಲ್ಲೆ ಅಂತ ಹೇಳಿ ಘೋಷಣೆ ಮಾಡಿದ್ದೀರಾ. ಆದ್ರೆ ಇಲ್ಲಿ ಬಡವರಿಗಾಗಿ ಇರೋದಕ್ಕೆ ಒಂದು ಸೂರಿಲ್ಲ. ಅದನ್ನ ನೀವು ತಕ್ಷಣ ಗಮನಕ್ಕೆ ತಗೊಂಡು ಯಾರಿಗೆ ಜಾಗ ಇಲ್ಲ, ಯಾರಿಗೆ ವಸತಿ ಇಲ್ಲ ಅಂತ ಹೇಳಿ ಅದನ್ನ ಕಂಪ್ಯೂಟರ್ ಅಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ಯೋಜನೆಯಲ್ಲಿ ಅದನ್ನ ಹಾಕಿ ನಮಗೆ ಜಾಗ ಕೊಡ್ಬೇಕಂತ ಹೇಳಿ ನಾವು ಕೇಳ್ಕೊಂತ ಇವತ್ತಿನ ಈ ಹೋರಾಟವನ್ನು ಯಶಸ್ವಿ ಮಾಡ್ತೀವಿ.
ನಮ್ಮ ಹೆಸರು ಶಿವಮ್ಮ ಅಂತ. ನಾವು ಕಾರ್ಯದರ್ಶಿಯಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮಲ್ಲಿ ಏನಿಲ್ಲ, ಜಾಗ ಇಲ್ಲ, ಬಡ ಜನಕ್ಕೆ ಏನಿಲ್ಲ, ಕಲೆ ಕೆನಾಲ್ ಮೇಲೆ ಇದ್ವಿ ನಾವು. ಅದನ್ನ ಮನೆ ಕಟ್ಟಕ್ಕೂ ಆಗ್ತಾ ಇಲ್ಲ, ಈ ಕಡೆ ಇದು ಮಾಡೋಕ್ಕೂ ಆಗ್ತಾ ಇಲ್ಲ. ಹಂಗಾಗಿ ಜೀವದಾಗ ಜೀವ ಇಟ್ಕೊಂಡೇ ಇಲ್ಲ, ನಾವಲ್ಲಿ ಬದುಕ್ತಾನೆ ಇಲ್ಲ. ಯಾವಾಗ ಕಿತ್ತಾರ ಯಾವಾಗಿಲ್ಲ, ಯಾವಾಗ ಬಿಡಿಸ್ತಾರ ಯಾವಾಗಿಲ್ಲ, ಆ ಭಯದಿಂದನೇ ನಾವು ಅಲ್ಲಿ ಬದುಕ್ತಾನೆ ಇದ್ದೀವಿ. ಯಾವಾಗ ನಮಗೆ ನಮ್ದಾದ ಒಂದು ಜಾಗ ನಮಗೆ ಕೊಡ್ಲಿ ಅಂತಾನೆ ನಾವು ಈಗ ಹೋರಾಟ ಮಾಡ್ತಾ ಇದ್ದೀವಿ.
ಹತ್ತು ವರ್ಷಲಿದ್ದ ಇಲ್ಲೇ ಇದೀವಿ ಸರ್. ಬಾಡಿಗೆ ಮನೆಗಿದ್ದು ಸಾಕಾಗೈತೆ. ಜಾಗಕ್ಕಾಗಿ ಹೋರಾಡ್ತೀವಿ. ಮುಂದೆ ನಮ್ಗೆ ಹೆಲ್ಪ್ ಆಗಲಿ ಅಂತ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಿದ್ದೇವೆ. ಅವ್ರ ಕಡೆ ಬಿಟ್ಟಿರೋದು. ನಾವು ಎಲ್ಲಿವರೆಗೂ ಬರ್ತಾ ಕಷ್ಟ ಅಲ್ಲಿವರೆಗೂ ಅನುಭವಿಸ್ತೀವಿ ಕಷ್ಟ. ನಮ್ಮ ಜಾಗ ಇರೋವರೆಗೂ ಸಿಗೋವರೆಗೂ ಹೋರಾಡ್ತೀವಿ.
ಇಪ್ಪತ್ತು ವರ್ಷದಿಂದ ಅದೀವಿ ರೀ. ನಮ್ಗೆ ಜಾಗ ಇಲ್ಲ, ಏನಿಲ್ಲ. ಎಲೆಕ್ಷನ್ನಾಗೆಲ್ಲ ಬ ಓಟ್ ಹಾಕೋರು ಅಂತ ಬರ್ತಾರೆ ರೀ, ಒಳಗಿಂದೊಳಗೆ ದುಡ್ಡು ಕೊಟ್ಟು ಹೋಗ್ತಾರೆ. ನಮ್ಗೆ ಜಾಗ ಕೊಡೋದಿಲ್ಲ, ಏನಿಲ್ಲ. ನಮ್ಗೆ ಜಾಗ ಬೇಕು, ನಮ್ಗೆ ಸೂರು ಬೇಕು. ನಾವು ಎಲ್ಲಿರ್ಬೇಕು? ಕಾಲೇಜ್ ಬೌಂಡ್ರಿಗೆ ಅದೀವಿ, ಬರೀ ಸೊಳ್ಳೆ ಕಡ್ಸ್ಕೊಂತ ಜಡ್ ತಂದ್ಕೊಂಡು ಅದೀವಿ ರೀ. ಜಾಗ ಬೇಕು ರೀ ನಮ್ಗೆ.
ನಮ್ಮ ಹೆಸರು ತಾಯಮ್ರಿ. ಕಾಲ ದಂಡಿಗೆ ಅದೀವ್ರಿ. ಅಲ್ಲಿ ಮಣ್ಣು ತಗೊಂಡು ಬಾಕ್ಲಿ ಮುಂದೆ ಹಾಕ್ಯಾರಿ. ಅಲ್ಲಿ ಬಾಕ್ಲಿ ಮುಂದೆ ಅಡ್ಡಾಡಕ ದಾರಿನು ಇಲ್ರಿ ನಮಗೆ. ಅಲ್ಲೇ ಬಾಕ್ಲಿ ಮುಂದೆ ಕುಂತ್ಕಂದ್ರೆ ಗಾಡಿ ಅಡ್ಡಾಡ್ತಾವ. ಅಡ್ಡಾಡಿದ್ರೆ ಯಾಕೆ ಅಡ್ಡಾಡ್ತೀರಪ್ಪ ಅಂತ ಕೇಳಿದ್ರೆ ನಮ್ಗೆ ಹೊಡ್ಯಾಕ ಬಡಿಯಾಕ ಬರ್ತಾರೆ. ರಸ್ತೆ ಐತ್ರಿ, ನಾವು ಅಡ್ಡಾಡ್ತೀವಿ, ಇಲ್ಲಿ ಏನು ಕೇಳಂಗಿಲ್ಲ ನಿಮ್ಗೆ ಅಂತ ಹೇಳ್ಯಾರ. ಹಂಗಂತೀಯ ಬಡ ನೀವು ಯಾರನ್ನ ಕೇಳ್ಬೇಕು ಯಾರನ್ನ ಬಿಡ್ಬೇಕು ಅಂತಾನೆ ದೊಡ್ಡೋರಿ ನಮ್ಮ ಎಲೆಕ್ಷನ್ ನಿಂತ್ಕೊಂಡ್ ಕೇಳಕ್ ಹೋದ್ರ ಅವ್ರ ಕಿವ್ಯಾಗ ಹಾಕ್ಯನಂಗಿಲ್ರಿ. ಕೇಳಕ್ ಹೋದ್ನಪ್ಪ ಅಂದ್ರ ಆ ಥರ ಅಂತಾರೆ. ಖಾಲಿ ಜಾಗ ಇಲ್ಲ ಏನ್
ಖಾಲಿ ರೊಕ್ಕಕ್ಕೆ ಮಾಡ್ಕೊಂತಾರೆ. ಖಾಲಿ ಜಾಗ ಇದ್ದು ಕಾರ್ ರೊಕ್ಕಕ್ಕೆ ಐವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ಕೊಡಿ, ನಾನು ಜಡ್ ಹಾಕ್ಸ್ಕೊಡ್ತೀವಿ ಅಂತ ಹೇಳ್ತಾರೆ ಗಣ್ಯ ವ್ಯಕ್ತಿಗಳು. ಆ ಕಾಲೇಜ್ ಬೌಂಡ್ರಿ ಏನೈತಲ್ರಿ, ಖಾಲಿ ಜಾಗ ಇರ್ತೈತಲ್ಲ, ಅದಕ್ಕೆ ನಾವು ಶೆಡ್ ಹಾಕಬೇಕಂತ ಹೋಗ್ತೀವಲ್ಲ ತೆಗ್ದಂದ ಐವತ್ತು ಸಾವಿರ ಕೊಟ್ಟು ಶೆಡ್ ಹಾಕಂತ ಹೇಳ್ತಾರೆ.
ಸೆಡ್ ಹಾಕ್ ಹ್ಮ್.
ಹಾ, ಗಣ್ಯ ವ್ಯಕ್ತಿಗಳು.
ರಾಜೀವ್ ಗಾಂಧಿ ನಗರಲಿಂದ ಮಾತಾಡೋದು. ನಮ್ಗೆ ಅಲ್ಲಿ ಇರಕ್ಕೆ ಜಾಗನೂ ಇಲ್ಲ. ಅವಾಗಲೇ ಈಗ ಒಂದು ಇಪ್ಪತ್ತು ವರ್ಷ ಆಯ್ತು ಹಳೆಬ್ರಿಗೆ ಕೊಟ್ಟಾರ. ನಮ್ಗೆ ಉಳಿದವ್ರಿಗೆ ಯಾರಿಗಿಲ್ಲ. ಇದ್ದವ್ರು ಬರೇ ಬಾಡಿಗೆ ಇದ್ದ ಸಾಯ್ಬೇಕು, ಬಾಡಿಗೆ ಕ ಕಡೆ ಕಟ್ಬೇಕು, ಊಟಕ್ಕೆ ಕಡೆ ಎಲ್ಲ ಪ್ರತಿಯೊಂದು ವಸ್ತು ತುಟ್ಟಿ ಆಗೈತಿ. ನಮ್ಗೆ ಏನೊಂದು ಕೊಂಡ್ಕೊಂಡ್ ತಿನ್ನೋಕು ಆಗವಲ್ತು. ಆ ಸ್ಥಿತ್ಯಾಗ ಅದೀವಿ. ನಮ್ ಪ್ಲೀಸ್ ಕೈ ಹಿಡೀರಿ ಇದೊಂದು ವಿಷಯದಾಗ. ನಮ್ಗೆ ಇರಕ್ ಜಾಗ ಮಾಡ್ಕೊಡ್ರಿ. ಒಂದ್ ಬಾತ್ರೂಮ್ಗೆ ಹೋದ್ರು ತೊಂದ್ರೆ ನಮ್ಗ. ಹೊರಗಡೆ ಜನ ಹೆಂಗ್ ನೋಡ್ತಾರ ಗೊತ್ತಾ? ಆ ರೀತಿ ಇದ್ರೂನು ನಾವು ಆ ರೀತಿಯಾಗ ಬಾಳೆ ಮಾಡಾಕತ್ತೀವಿ. ನೀವು ಕೈ ಹಿಡಿಬೇಕು. ಇದೊಂದು ವಿಷಯದಾಗ ನೀವು ಕೈ ಹಿಡ್ಲೇಬೇಕು.